ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಡೈನಾಮಿಕ್ ಪ್ರಿನ್ಸ್ prajwal devaraj ಅವರ ನಲವತ್ತನೇ ಸಿನಿಮಾ karavali ಸಿನಿಮಾದ ಶೂಟಿಂಗ್ ಸೆಟ್ನಲ್ಲಿ ನಾವಿದ್ದೇವೆ. ಬೆಂಗಳೂರಿನ ಹೊರವಲಯದಲ್ಲಿರುವಂತಹ, ಅಂದರೆ ದೊಡ್ಡಾಲದ ಮರದ ಹತ್ರ ಇರುವಂತಹ ಒಂದು ಸೆಟ್ನಲ್ಲಿ ನಾವಿದ್ದೇವೆ. karavali ಸಿನಿಮಾದ ಕೊನೆಯ ದಿನದ ಚಿತ್ರೀಕರಣ ಇವತ್ತು ಆಗ್ತಾ ಇದೆ. ಸದ್ಯಕ್ಕೆ ಈ ಒಂದು ಸಿನಿಮಾ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಡೈನಾಮಿಕ್ ಪ್ರಿನ್ಸ್ prajwal devaraj ಅವರೇ ಇದ್ದಾರೆ. ಅವರನ್ನ ಮಾತಾಡಿಸ್ತಾ ಹೋಗೋಣ ಬನ್ನಿ. Sir, firstly congratulations. So ಹದಿನೆಂಟು ವರ್ಷದ ನಂತರ ಸ್ಟೇಟ್ ಅವಾರ್ಡ್ ಬರುತ್ತೆ Gentlemen ಸಿನಿಮಾಗೆ.
Thank you.
ಸೊ ರಾಜ್ಯ ಪ್ರಶಸ್ತಿ ವಿಜೇತ ನಟ prajwal devaraj ಅಂತ ಹೇಳ್ಬೋದು ಇವಾಗ ಅಫಿಷಿಯಲ್ ಆಗಿ. ಸೊ ಹೇಗೆ ಅನ್ಸುತ್ತೆ?
ತುಂಬ ಸಂತೋಷ ಆಗುತ್ತೆ. ನಾವು ಆ, ಮಾಡೋ ಕೆಲಸಕ್ಕೆ ಇಂಥ ಒಂದು ಪ್ರಶಂಸೆ ಸಿಕ್ಕ ಸಿಕ್ಕಾಗ ಖಂಡಿತವಾಗ್ಲೂ ತುಂಬ ಸಂತೋಷ ಆಗುತ್ತೆ. ಆ್ಯಂಡ್ ಕೆಲವು ಅದೇ ನಾನು ಹೇಳ್ದಂಗೆ ನಿಜ ಜೀವನದ ಕತೆಗಳನ್ನ ಮಾಡೋದು ನನಗಿಷ್ಟ. ಅದನ್ನು ಒಂದು ಕಮರ್ಷಿಯಲ್ ರೀತಿಯಲ್ಲಿ ಹೆಚ್ಚು ಜನಕ್ಕೆ ಇಷ್ಟಪಡೋ ರೀತಿ ಮಾಡೋದು ಇಷ್ಟ. ಸೊ ಅದಕ್ಕೆ ಪ್ರಶಂಸೆ ಸಿಕ್ಕಾಗ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಓಕೆ ನಾವು ಮಾಡಿರೋ ಅಟೆಂಪ್ಟ್ ವರ್ಕೌಟ್ ಆಗಿದೆ, ಈ ಥರದ್ದು ಇನ್ನೂ ಹೆಚ್ಚು ಅಟೆಂಪ್ಟ್ಸ್ ಮಾಡ್ಬೋದು ಅನ್ನೋದು. So extremely happy.
So sleeping beauty syndrome ಅನ್ನುವಂಥದ್ದು ಆ್ಯಕ್ಚುಲಿ ಒಂದು ಸೈಂಟಿಫಿಕ್ ಒಂದು ಒಂದು ಕಾಯಿಲೆ ಬಂದಿರುತ್ತೆ ಆ್ಯಕ್ಚುಲಿ.
ಹಾಂ, ಇರುವಂಥ ಒಂದು ಡಿಸೀಸ್ ಕಾಯಿಲೆ
ಬಟ್ ಆ ಥರದ್ದು ಒಂದು ಕಾಯಿಲೆ ಬರ್ಸ್ಕೊಂಡು ಸಿನಿಮಾ ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಯ್ತು ಅಂತ ಅನ್ನಿಸ್ತಾ ಹೇಗೆ ಅಂತ?
ಅದಂದ್ರೆ ಸಿ ಒಂದು ಕಾಯಿಲೆ ಬಗ್ಗೆ ಮಾಡೋದಾಗ್ಲಿ ಇಲ್ಲ ಒಂದು ಸ್ಪೋರ್ಟ್ ಬಗ್ಗೆ ಮಾಡೋದಾಗ್ಲಿ ಇವೆಲ್ಲವೂ ಎಲ್ರಿಗೂ ಗೊತ್ತಿರುತ್ತೆ ಇದ್ರ ಬಗ್ಗೆ. ಆ್ಯಂಡ್ ಅದನ್ನು ಸಫರ್ ಮಾಡಿದಂಥವ್ರು ಇರ್ತಾರೆ. ಸೊ ಅದಕ್ಕೆ ಒಂದಷ್ಟು ರಿಸರ್ಚ್ ಆ್ಯಂಡ್ ಅದು ಬಂದಾಗ ಆ್ಯಕ್ಚುಲಿ ಅವ್ರ ಫಿಸಿಕಲ್ ಆ್ಯಕ್ಟಿವಿಟೀಸ್ ಹೇಗಿರುತ್ತೆ, ಬಾಡಿ ಲ್ಯಾಂಗ್ವೇಜ್ ಹೇಗಿರುತ್ತೆ, ಅವ್ರ ಎನರ್ಜಿ ಲೆವೆಲ್ಸ್ ಹೇಗಿರುತ್ತೆ, ಇವೆಲ್ಲವೂ ಒಂದಷ್ಟು ಸ್ಟಡಿ ಮಾಡಿ ಮಾಡಿದೆ. ಆ್ಯಂಡ್ ಮಾಡಿದ್ದಕ್ಕೂ ಇವತ್ತು ಪ್ರಶಸ್ತಿ ಬಂದಿದ್ದಕ್ಕೂ ಸಾರ್ಥಕ ಆಯಿತು. I'm extremely happy.
Super sir. ಇವಾಗ karavali ಸಿನಿಮಾ ಅಂದ್ರೆ ನಿಮ್ಮ ಕರಿಯರ್ನಲ್ಲೇ ಅಫ್ಕೋರ್ಸ್ ನಲವತ್ತನೇ ಸಿನಿಮಾ, ಬಟ್ ಬೇರೆ ಏನೋ ಪ್ರಯತ್ನ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇರುವಂತಹ ಒಂದು ಸಿನಿಮಾ, ಜೊತೆಗೆ ಕರಾವಳಿ ಭಾಗದ ಒಂದು ಜನಪದ ಕ್ರೀಡೆ ಕಂಬಳದ ಬಗ್ಗೆ ಇರುವಂತಹ ಸಿನಿಮಾ. ಸೊ ಸಾಕಷ್ಟು ಅಂದ್ರೆ ಫಿಸಿಕಲ್ ಮತ್ತೆ ಮೆಂಟಲ್ ಟ್ರಾನ್ಸ್ಫಾರ್ಮೇಶನ್ ಆಗ್ಲಿಕ್ಕಿರುತ್ತೆ. Because ಅಂದ್ರೆ ಇವಾಗ ಸ್ಲ್ಯಾಂಗ್ ವೈಸ್ ಬದಲಾವಣೆಗಳಾಗಬೇಕು, ಜೊತೆಗೆ ನಿಮ್ಮ ನೀವು ಈಗ ಯಕ್ಷಗಾನದ ವೇಷವನ್ನ ಕಟ್ಟಬೇಕು, ಜೊತೆಗೆ ಕಂಬಳ ರೈಡ್ ಮಾಡಬೇಕು, ಕೋಣವನ್ನು ರೈಡ್ ಮಾಡಬೇಕು ಕಂಬಳದ ಗದ್ದೆಯಲ್ಲಿ.
ಹ್ಮ್ ಹ್ಮ್
ಸೊ ಸಾಕಷ್ಟು ಟ್ರಾನ್ಸ್ಫಾರ್ಮೇಶನ್ಸ್ ಆಗಿರುತ್ತೆ. ಸೊ ಹೆಂಗಿತ್ತು ಈ ಜರ್ನಿ ಅಂತ?
Actually a very exciting journey. Initially ಗುರು ಅವ್ರು ಬಂದು ನನಗೆ ಕತೆ ಹೇಳಿದಾಗ ಇದನ್ನ ವಿಜುವಲಿ ಹೆಂಗ್ ತರ್ತೀವಿ ಗುರು ಸ್ಕ್ರೀನ್ ಮೇಲೆ, ಆ್ಯಂಡ್ ಇದಕ್ಕೆ ಸಾಕಷ್ಟು ಟ್ರೈನಿಂಗ್ ಬೇಕು, ಪರಿಶ್ರಮ ಬೇಕು ಆ್ಯಂಡ್ ಸಾಕಷ್ಟು ರಿಸರ್ಚ್ ಬೇಕು. ಲಕ್ಕಿಲಿ ಗುರು ಆ, ಕರಾವಳಿ ಕಡೆಯವರೇ ಆಗಿರೋದ್ರಿಂದ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತು. ಬಟ್ ನನಗೆ ಹೊಸದು. ಖಂಡಿತವಾಗ್ಲೂ ಹೋಗಿದ್ದೀನಿ ಸಾಕಷ್ಟೆಲ್ಲ, ಕೋಲ ನೋಡೋದಕ್ಕೆ ಹೋಗಿದ್ದೀನಿ, ಆ, ಕಂಬಳದ ರೇಸ್ ನೋಡೋದಕ್ಕೆ ಹೋಗಿದ್ದೀನಿ. ನೋಡೋದು ಬೇರೆ, ನೋಡೋದು ಸುಲಭ, ಬಟ್ ಅದ್ರ ಹಿಂದೆ ಸಾಕಷ್ಟು ವರ್ಷಗಳ ಪರಿಶ್ರಮ ಇರುತ್ತೆ, ಒಂದು ಇಡೀ ಫ್ಯಾಮಿಲಿ ಲೀನಿಯೇಜ್ ಇರುತ್ತೆ, ಎಷ್ಟೋ ವರ್ಷಗಳಿಂದ ಅದೇ ಫ್ಯಾಮಿಲಿ ಒಂದಷ್ಟು ವಿಷಯಗಳನ್ನ ಮಾಡ್ಕೊಂಡು ಬಂದಿರ್ತಾರೆ. ಸೊ ಇನಿಷಿಯಲಿ ಡೌಟ್ ಇತ್ತು, ಬಟ್ ಇಳಿದು ನಾವು ಮಾಡ್ತಾ ಹೋದಾಗ okay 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 confidence ಬರೋದಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಅಫ್ಕೋರ್ಸ್ Physically, mentally it is draining and ಒಂದಷ್ಟು ತರಬೇತಿ ತೊಗೊಬೇಕಿತ್ತು. But today in last two days shooting ಇದೆ. ತುಂಬ ಖುಷಿಯಾಗಿ, ತುಂಬ ಕಾನ್ಫಿಡೆನ್ಸಿಂದ ಹೇಳಬಲ್ಲೆ, ನಾವೇನು ಅಂದ್ಕೊಂಡಿದ್ದೀವಿ ಅದನ್ನು ಮಾಡಿದ್ದೀವಿ ಅಂತ.
ಸರ್, ಕಂಬಳದ ಗದ್ದೆಯಲ್ಲಿ ಕೋಣಗಳನ್ನ ಓಡಿಸಿದ್ದು ಪ್ಲಸ್ ಯಕ್ಷಗಾನ ವೇಷ ಹಾಕಿದ್ದು ಅನುಭವ ಹೇಗಿತ್ತು? ಅಂದ್ರೆ ಎಷ್ಟು ಫಿಸಿಕಲಿ ಸ್ಟ್ರೈನಿಂಗ್ ಆಗಿತ್ತು ನಿಮಗೆ?
Oh, probably physically Kambala was more straining, mentally this drains you out more ಅಂತ ಹೇಳ್ಬೋದು.
ವೇಷ.
ಆ, ಯಾಕಂದರೆ ಆ ಕೋಣಗಳನ್ನ ಅದಕ್ಕೊಂದು ಟೆಕ್ನಿಕ್ ಇದೆ. ಆ್ಯಂಡ್ ನಾನು ಆ್ಯಕ್ಚುಲಿ ಅಲ್ಲಿರೋ ಓನರ್ಸ್ಗೆ, ನಾವು ರನ್ನರ್ಸ್ಗೆ ತುಂಬ thanks ಹೇಳಬೇಕು. ಅವ್ರ ಜೊತೆಗೆ ಇದ್ದು ನನಗೆ ತರಬೇತಿ ಕೊಟ್ಟು, ಆ, ಕೆಲವು ವಿಷಯಗಳು ತುಂಬ ಬೇಸಿಕ್ಸ್ ಅನ್ಬೋದು, ಬಟ್ ತುಂಬ ಇಂಪಾರ್ಟೆಂಟ್ ಸ್ಪೋರ್ಟ್ಸಲ್ಲಿ. ಸೊ ಇವೆಲ್ಲವೂ ನನಗೆ ತರಬೇತಿ ಕೊಟ್ಟು ಜೊತೆಗೆ ಇದ್ದು ತುಂಬ ಹೆಲ್ಪ್ ಮಾಡಿದ್ರು. ಸೊ ಅವ್ರಿಗೆ thanks ಹೇಳಬೇಕು. ಇವತ್ತು ನೀವು ನೋಡಿ ಅದನ್ನು ಇಷ್ಟಪಟ್ಟರೆ ಕಂಬಳದ ರೇಸ್ನ ನಮ್ಮ ಸಿನಿಮಾಲಿ ಅವರೆಲ್ರಿಗೂ ಏನೋ ಗ್ರೇಸ್ ಹೋಗುತ್ತೆ.
Sir, actually karavali cinema announce ಆದಾಗಲೇ ಒಂದು ವೈಬ್ ಕ್ರಿಯೇಟ್ ಆಯ್ತು. ಅಂದ್ರೆ ಪ್ರಜ್ವಲ್ ಅವರು ಒಂದು ಒಳ್ಳೆ ತಂಡದ ಜೊತೆಗೆ ಸೇರ್ಕೊಂಡಿದ್ದಾರೆ ಅನ್ನೋ ತರ. ಜೊತೆಗೆ ಅರೈವಲ್ ಆಫ್ ಪಿಶಾಚಿ ಆ ಒಂದು ಟೀಸರ್ ರಿಲೀಸ್ ಆದಾಗ್ಲಂತೂ ಇದು ಬೇರೆ ತರದ್ದೇ ಸಿನಿಮಾ ಅನ್ನೋದು ಕನ್ಫರ್ಮ್ ಆಗೋಯ್ತು ಆಕ್ಚುಲಿ. ಸೊ ಪಿಶಾಚಿ ಆಯ್ತು, ಸೊ ಅರೈವಲ್ ಆಫ್ ಮಹಾವೀರನು ಕೂಡ ಆಯ್ತು. ಸೊ ಮಹಾವೀರ ನಮ್ಮ ರಾಜ್ ಬಿ ಶೆಟ್ಟಿ ಜೊತೆಗೆ ಆಕ್ಟ್ ಮಾಡಿದ ಅನುಭವ, ಅವ್ರ ಜೊತೆಗೆ ಅಂದ್ರೆ ಶೇರ್ ಸ್ಕ್ರೀನ್ ಶೇರ್ ಮಾಡಿದ ಅನುಭವ ಹೇಗಿತ್ತು ಅಂತ?
ಆ, ಸಖತ್ತಾಗಿತ್ತು, ಸಖತ್ ಮಜವಾಗಿತ್ತು. ಅವ್ರ ಜೊತೆ ನಟನೆ ಮಾಡ್ಬೇಕಾದ್ರೆ ಸಾಕಷ್ಟು ವಿಷಯಗಳನ್ನ ಮಾತಾಡಿದ್ವಿ. ಅವ್ರಿಗೆ ಸಿನಿಮಾ ಬಗ್ಗೆ ಮಾತಾಡಿದ್ವಿ, ಇನ್ನೂ ಬೇರೆ ವಿಷಯಗಳು, ಅವ್ರ ಜರ್ನಿ ಬಗ್ಗೆ ಒಂದಷ್ಟು ವಿಷಯಗಳನ್ನ ಹೇಳಿದ್ರು. ಇದಿಷ್ಟರಲ್ಲೂ ನನಗೆ ಕಾಣಿಸಿದ್ದು ಅವ್ರಿಗೆ ಸಿನಿಮಾ ಮೇಲಿರುವಂಥ ಒಂದು ಪ್ರೀತಿ. ಆ್ಯಂಡ್ ಇವತ್ತು ಎವಿಡೆಂಟ್ಲಿ ಅವ್ರಿಗಿರುವಂಥ ಪ್ರೀತಿ ಸಕ್ಸಸ್ಗೆ ಕನ್ವರ್ಟ್ ಆಗಿ ಎಲ್ಲರ ಮುಂದೆನೂ ಇದೆ.
ಸೊ ಈಗ ರಾಜ್ ಬಿ ಶೆಟ್ಟಿ ಅವರು ಕರಾವಳಿ ಭಾಗದವರು, ನಿರ್ದೇಶಕರು ಕೂಡ ಕರಾವಳಿ ಭಾಗದವರು. ಸೊ ಎಷ್ಟರ ಮಟ್ಟಿಗೆ ಸಜೆಷನ್ಸ್ ಸಿಗ್ತಾ ಇತ್ತು ನಿಮಗೆ ಸೆಟ್ ಅಲ್ಲಿ, ಅಂದ್ರೆ ವರ್ಕ್ ಮಾಡುವಾಗ ಯಾವ ರೀತಿ, ಅಂದ್ರೆ ಸ್ಲ್ಯಾಂಗ್ ವಿಷಯ ಆಗಿರ್ಬೋದು, ಬಾಡಿ ಲ್ಯಾಂಗ್ವೇಜ್ ಯಾವುದೇ ಆಗಿರ್ಬೋದು, ಹೇಗೆ? ಮತ್ತು ಸು ಫ್ರಮ್ ಸೋ ಗೆಲುವು ಕೂಡ ಸಿಕ್ಕಿದೆ ಈಗ ಸದ್ಯದಲ್ಲೇ. ಸೊ ಅದ್ರ ಬಗ್ಗೆ ನೀವು ಫಿಲಮ್ ಕೂಡ ನೋಡಿದ್ರಿ ಇನ್ಫ್ಯಾಕ್ಟ್ ಫ್ಯಾಮಿಲಿ ಎಲ್ಲ, ಬಟ್ ಅವ್ರ ಹತ್ರ ಅದಾದ್ಮೇಲೆ ವಿಶ್ ಮಾಡಿದ್ರ, ಮಾತಾಡಿದ್ರ ಹೇಗೆ ಅಂತ?
ಹೌದು ಹೌದು ಹೌದು, ಅಂದರೆ ಡಿಕ್ಷನ್ಗೂ ಒಂದಷ್ಟು ತರಬೇತಿ ಪಡಿಬೇಕಾಯ್ತು. ಇವನು ಘಟ್ಟದ ಕಡೆಯಿಂದ ಬರುವಂಥ ಒಬ್ಬ ಹುಡುಗ, ಸೊ ಅದೇ ಸ್ಲ್ಯಾಂಗಲ್ಲಿ ಮಾತಾಡಬೇಕಿತ್ತು. ಸೊ ಅದಕ್ಕೆ ಒಂದು ಡಿಕ್ಷನ್ ಟ್ರೈನಿಂಗ್ ಒಂದಷ್ಟು ದಿವಸ ಮಾಡಿದ್ವಿ. ತುಂಬ ನನಗಿದೊಂಥರ ಸ್ಕೂಲ್ಗೆ ಹೋದಂಗೆ ಡಿಕ್ಷನ್ ಟ್ರೈನಿಂಗ್ ಒಂದು, ಬಾಡಿ ಲ್ಯಾಂಗ್ವೇಜ್ ನಾನೊಂದಷ್ಟು ರಿಸರ್ಚ್ ಮಾಡಿದ್ದೆ. ಆಮೇಲೆ ಕಂಬಳದ ಟ್ರೈನಿಂಗು, ಇವಾಗ ಯಕ್ಷಗಾನ. ಸೊ ಬಹುಶಃ ಸ್ಕೂಲು ಕಾಲೇಜ್ ಮುಗಿಸಿ ಆಚೆ ಬಂದಂಗಿದೆ ನನಗೆ ಇವಾಗ.
ಸರ್, ಅದೇ ಸು ಫ್ರಮ್ ಸೋ ಸಕ್ಸಸ್ ನಂತರ ರಾಜ್ ಬಿ ಶೆಟ್ಟಿ ಜೊತೆಗೆ ಮಾತಾಡಿದ್ರ ಅಥವಾ ಏನ್ ಹೇಳಿದ್ರು ಅದ್ರ ಬಗ್ಗೆ ಎಲ್ಲ? Because ಅವ್ರ ಅವರಂತೂ ನಮ್ ಕೈಗೆ ಸಿಕ್ಕಿಲ್ಲ ಅದಕ್ಕೆ.
ಮೊನ್ನೆನೂ ಬಂದಿದ್ರು, ಮೊನ್ನೆನೂ ಇಲ್ಲೇ ಇದ್ರು, ಮೊನ್ನೆ ಶೂಟಿಂಗ್ ಬಂದಿದ್ರು. ನಮ್ಮ ಈ ಈ ವೇಷನ ನೋಡೋದಕ್ಕೆ ಆ್ಯಂಡ್ ಹೇಗೆ ಶೂಟಿಂಗ್ ಮಾಡ್ತಿದ್ದೀವಿ ಅಂತ. He is very involved always. ಭಾಳ ಸಂತೋಷ ಆಗುತ್ತೆ. ಆ್ಯಂಡ್ ಅವ್ರು ಬಂದಾಗ ಸೆಟ್ಟಲ್ಲೇ ಇರ್ತಾರೆ, ಸೆಟ್ ಬಿಟ್ಟು ಎಲ್ಲೂ ಎದ್ದೋಗಲ್ಲ ಅವರು. That's a very nice thing. And ಎಲ್ಲರ ಜೊತೆ ಡಿಸ್ಕಷನ್ಸ್ ಮಾಡ್ತಿರ್ತಾರೆ. ಒಂದು ಎನರ್ಜಿ, ಪಟ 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 ಅಂತ ಓಡಾಡ್ತಿರ್ತಾರೆ <laughs> ಅವರು. ಸೊ ಮೊನ್ನೆನೂ ಬಂದಿದ್ರು and I congratulated him on the success. ನಾನು ನೋಡಿದೆ ಸಿನಿಮಾನ, ಹೋಗಿ ನೋಡಿ. ಸಿನಿಮಾ ಸಖತ್ ಮಜವಾಗಿದೆ. ಸಿ, ಕಂಟೆಂಟ್ ಡ್ರಿವನ್ ಸಿನಿಮಾಸ್ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ನೋದಕ್ಕೆ that is also very big example.
Sir, ಇನ್ನು ಈಗ ವಿಷ್ಣುವರ್ಧನ್ ಅವರ ವಿಷಯಕ್ಕೆ ಬರೋದಾದ್ರೆ, ಆಕ್ಚುಲಿ ಅವರ ಒಂದು ಸಮಾಧಿಯನ್ನ ರಾತ್ರೋರಾತ್ರಿ ನೆಲಸಮ ಮಾಡಿದ್ದಾಗಿರಬಹುದು, ಜೊತೆಗೆ ಈಗ ಅಂದ್ರೆ ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇರೋದಾಗಿರ್ಬೋದು. ಅಂದ್ರೆ ಎಲ್ಲ ಒಂದ್ ಕಡೆ ಯಾಕೆ ಅಂದ್ರೆ ಒಂದು ಅಗ್ರ ಪಂಕ್ತಿಯಲ್ಲಿ ಬರುವಂತಹ ಒಬ್ಬ ನಟರಿಗೆ ಈ ರೀತಿ ಒಂದು ಪರಿಸ್ಥಿತಿ ಯಾಕೆ ಆಗ್ತಾ ಇದೆ ಅನ್ನುವಂಥದ್ದು ನಿಮಗೆ ಕಾಡಿದೆ ಯಾವತ್ತಾದ್ರೂ? ಪ- ಪ್ರಮುಖವಾಗಿ ಆ ಒಂದು ನೆಲಸಮ ಆದಾಗ ನಿಮ್ಗೆ ಏನ್ ಅನ್ನಿಸ್ತು ಆ ವಿಷಯ ಬಂದಾಗ ಅಂತ?
It was very shocking. ನಾನು ಆಗಲೇ ಇನ್ನೊಂದು ಯಾರ ಹತ್ರ ಮಾತಾಡ್ಬೇಕಾದ್ರೆ ಹೇಳ್ತಿದ್ದೆ, ನೀವು ಸಡನ್ನಾಗಿ ಎದ್ದು ನೀವು ತುಂಬ ಇಷ್ಟಪಡೋರು ನಾಳೆ ಬೆಳಿಗ್ಗೆ ಇಲ್ಲ ಅಂದರೆ ನಿಮ್ಗೆ ಎಷ್ಟು ಶಾಕ್ ಆಗುತ್ತೆ ಅಲ್ವಾ? It is very shocking. ಎಲ್ರಿಗೂ ಅಷ್ಟೇ ಶಾಕ್ ಆಗಿರುತ್ತೆ ಆ್ಯಂಡ್ ಅವ್ರ ಅಭಿಮಾನಿಗಳಿಗೂ ಅಷ್ಟೇ ನೋವಾಗಿರುತ್ತೆ. ಬಟ್ ಈಗ ನನಗೆ ತಿಳಿದಿರೋ ಮಟ್ಟಕ್ಕೆ ಅರಣ್ಯ ಇಲಾಖೆಯ ಜಾಗನ ತೊಗೊಳ್ತಿದ್ದಾರೆ ಅನ್ನೋದು ವಿಷಯ ಬಂದಿದೆ. ಅದರಿಂದ ಹೆಲ್ಪ್ ಆಗಿ ಆ, ಮತ್ತೆ ಆ, ಅಲ್ಲೇ ನಿರ್ಮಾಣ ಆದರೆ ಬಹಳ ಸಂತೋಷ. ಬಟ್ ಮೊನ್ನೆ ದೀಪಣ್ಣ ಒಂದು ಚರ್ಚೆಯಲ್ಲಿ ಹೇಳ್ತಿದ್ರು, ಅವರೊಂದು ಮೆಮೋರಿಯಲ್ ಕಟ್ತಿದ್ದಾರೆ, ಅಲ್ಲಿ ಲೈಬ್ರರಿ ಲೈಬ್ರರಿ ಇರುತ್ತೆ. That is beautiful step. But ಅವ್ರನ್ನ ನೆನಪು ಮಾಡ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಏನು ಅವಶ್ಯಕತೆ ಇಲ್ಲ. ಅವ್ರು ಯಾವಾಗಲೂ ಇಲ್ಲೇ ಇರ್ತಾರೆ. ಆ್ಯಂಡ್ ಕರ್ನಾಟಕ ರತ್ನ ಪ್ರಶಸ್ತಿ ಕೇಳ್ತಿರೋದ್ರಲ್ಲಿ ತಪ್ಪಿಲ್ಲ. ಬಟ್ ಅಂಥ ವ್ಯಕ್ತಿತ್ವಕ್ಕೆ ಪ್ರಶಸ್ತಿ ಬಂದ್ರೇನೆ ನಾವು ಅವ್ರನ್ನ ಪ್ರೀತಿ ಮಾಡ್ತೀವಿ, ಅವ್ರಿಗೆ ಗೌರವ ಇರುತ್ತೆ ಅನ್ನೋದು ಸುಳ್ಳು. ಬಟ್ ಅವ್ರಿಗೆ ಪ್ರಶಸ್ತಿ ಕೊಡಲೇಬೇಕು. But he's always here. ಅವ್ರು ಮಾಡಿರೋ ಏನು ಸಾಹಸಗಳು ಕಮ್ಮಿನಾ? It's they were pillars of the industry. ಇವತ್ತು ಕನ್ನಡ ಇಂಡಸ್ಟ್ರಿ ಉಳಿದಿದೆ, ಎಲ್ರಿಗೂ ಗೊತ್ತಾಗ್ತಿದೆ ಅಂದರೆ ಇವರೆಲ್ಲನೇ. The they were the pillars of Kannada industry. ಯಾವುದೋ ಒಂದು ಹಳೆ ಮ್ಯಾಗ್ಝಿನಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು ಅಂತ ಓದ್ತಿದ್ದೆ. He was ಅಂದರೆ ಮೋಸ್ಟ್ ಗುಡ್ ಲುಕಿಂಗ್ ಆ್ಯಕ್ಟರ್ಸಲ್ಲಿ he was in top ten, top five. ಈ ವಿಷಯ ಓದಿದ್ದು ನೆನಪಿದೆ ನನಗೆ. ಈ ಇಷ್ಟೊಂದೆಲ್ಲ ಅಚೀವ್ಮೆಂಟ್ಸ್ ಆದಮೇಲೆ you know nobody can forget him. ಯಾವಾಗಲೂ ಇಲ್ಲೇ ಇರ್ತಾರೆ.
ಸರ್, ವಿಷ್ಣುವರ್ಧನ್ ಸರ್ ಅವರ ಅಭಿಮಾನಿಗಳು ಅವರು ಕೂಡ ಸಾಕಷ್ಟು ಆಗ್ರಹ ಪಡಿಸ್ತಾ ಇದ್ದಾರೆ, ಅಂದ್ರೆ ಈ ವಿಷಯವನ್ನ ಕರೆಕ್ಟಾಗಿ ಸಾರ್ಟ್ ಔಟ್ ಆಗ್ಬೇಕು ಆ ಥರದ್ದೆಲ್ಲ ಅಂತ.
ಹೌದು ಹೌದು.
ಇನ್ನು ಅಂದ್ರೆ ಆನ್ ಅ ಕಾಂಟ್ರಾಸ್ಟ್ ಅಭಿಮಾನಿಗಳು ಅಂತ ಬಂದಾಗ ಕೆಲವರು ಅಂದ್ರೆ ಟ್ರೋಲ್ ಮಾಡುವಂಥದ್ದು ಈಗ ಸೋಷಿಯಲ್ ಮೀಡಿಯಾ ಮೂಲಕ. ಅಂದ್ರೆ ಈ ಟ್ರೋಲಿಂಗ್ ಅನ್ನುವಂಥದ್ದು ಯಾರನ್ನೂ ಬಿಟ್ಟಿಲ್ಲ, ಅಂದ್ರೆ ಇಂಥವ್ರನ್ನ ಟ್ರೋಲ್ ಮಾಡಿಲ್ಲ ಅಂತ ಇಲ್ಲ ಆಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ. ಈಗ ನಿಮ್ಮ ವಿಷಯಕ್ಕೆ ಬರೋದಾದ್ರೆ ನಿಮ್ಮ ಮತ್ತು ನಿಮ್ಮ ಪತ್ನಿಯವರ ರಿಲೇಟೆಡ್ ಒಂದು ಟ್ರೋಲ್ ಆಯ್ತು ಇತ್ತೀಚೆಗೆ, ಅಂದ್ರೆ ಹತ್ತು ವರ್ಷ ಆಗಿದೆ ಮದುವೆ, ಆದ್ರೂ ಮಕ್ಕಳು ಮಾಡ್ಕೊಳ್ತಿಲ್ಲ because figure maintain ಮಾಡ್ಲಿಕ್ಕೆ ಆ ಥರದ್ದೆಲ್ಲ ಅಂತ. ಸೊ ಈ ಥರದೊಂದು ವಿಷಯ ಎಲ್ಲ ನಿಮ್ ಗಮನಕ್ಕೆ ಬಂದಾಗ ಮೇಡಮ್ ರಿಯಾಕ್ಷನ್ ಹೇಗಿತ್ತು, ನಿಮ್ಮ ರಿಯಾಕ್ಷನ್ ಹೇಗಿತ್ತು ಅಂತ?
ನಾನ್ ಜಾಸ್ತಿ ತಲೆ ಕೆಡ್ಸ್ಕೊಳಲ್ಲ ಬ್ರದರ್. ಹಂಗೆ ತಲೆ ಕೆಡಿಸ್ಕೊಂಡ್ರೆ ನಾವು ಎಲ್ಲದ್ರ ಬಗ್ಗೆ ತಲೆ ಕೆಡ್ಸ್ಕೊಂತಾನೆ ಇರಬೇಕು. ಯಾಕಂದ್ರೆ ಯಾರು ಟ್ರೋಲ್ ಮಾಡಿರ್ತಾರೆ ನಮ್ಗೆ ಗೊತ್ತಿರಲ್ಲ.
ಹಿಂದೆ ಬಚ್ಚಿಟ್ಕೊಂಡು ಮಾಡೋರ ಬಗ್ಗೆ ನೀವು ಏನು ಹೇಳ್ತೀರಾ? ಆ್ಯಂಡ್ ನಾನು ಅದೇ ಹೇಳ್ದೆ, everybody should have basic social responsibility. ಎಲ್ರಿಗೂ ಒಂದು ಫ್ಯಾಮ್ಲಿ ಇರುತ್ತೆ, ಅವ್ರು ಬಂದಿರುವಂಥ ಹಾದಿ ಇರುತ್ತೆ, ಅವ್ರದ್ದೇ ಆದಂಥ ಕಷ್ಟಗಳಿರುತ್ತೆ. ಬಟ್ ಇವ್ರು ಇಷ್ಟ ಬಂದಂಗೆ ಬರೀತಿರ್ತಾರೆ. ಸೊ ಮೇಡಮ್ ಬೇಜಾರು ಮಾಡ್ಕೊಂಡ್ರೆ, ಏನು ನಮ್ಮ ಬಗ್ಗೆ ಹಿಂಗೆ ಬರೀತಾರೆ, ನಾನು ತಲೆನೇ ಕೆಡ್ಸ್ಕೊಂಬೇಡ, ಅವ್ನು ಯಾವನೋ ಎಲ್ಲೋ ಕೂತ್ಕೊಂಡು ಮಾಡ್ತಾನೆ, ಅದಕ್ಕೆ ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ? ನಾವು ಫ್ಯಾಮ್ಲಿಯಲ್ಲಿ ಖುಷಿಯಾಗಿದ್ದೀವಿ, ನಮ್ಮ ಜೀವನ ಸಖತ್ತಾಗಿ ನಡೀತಾ ಇದೆ, ಅಪ್ಪ ಅಮ್ಮ ಅಪ್ಪ ಅಮ್ಮನ ಜೊತೆ ಇದೀವಿ, ಅಪ್ಪ ಅಮ್ಮ ಖುಷಿಯಾಗಿದ್ದಾರೆ, ನೀನು ತಲೆ ಕೆಡ್ಸ್ಕೊಬೇಕು ನೀನು? ಯಾಕಂದರೆ ಸಿ ಇದು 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 it is a power. ಇದರಿಂದ ನೀವು ಒಳ್ಳೇದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ನೀವೊಂದು ಚಾಕು ಇಟ್ಕೊಂಡ್ರೆ ಬರ್ಡೇ ಕೇಕು ಕಟ್ ಮಾಡ್ಬೋದು, ಯಾರಿಗೂ ಚುಚ್ಲೂಬೋದು. ನೀವೇನು ಮಾಡ್ತೀರಾ ಅನ್ನೋದು it's your responsibility. And ಈ ಥರ ಮಾ ಈಗ ಈ ಥರ ಮಾಡೋರ ಬಗ್ಗೆ ನಾವು ಮಾತಾಡ್ತಿರೋದೇ ವೇಸ್ಟ್ ಆಫ್ ಟೈಮ್. ಪ್ರತಿಯೊಬ್ಬರು ಕಲಿಬೇಕು, it's basic social. ಇನ್ನೊಬ್ಬರ ಜೀವನದ ಬಗ್ಗೆ ಮಾತಾಡೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಯಾಕಂದರೆ ಎಲ್ರಿಗೂ ಅವ್ರದ್ದೇ ಹಾದಿ ಇರುತ್ತೆ. Everyone's living their life, everyone has their struggles. ನೀನು ನಿನ್ನ ಜೀವನ ಸರಿ ಮಾಡ್ಕೋ ಗುರು ಫಸ್ಟು, ನೀನೇನು ಮಾಡ್ತಿದ್ದೀಯ ನೋಡ್ಕೊ ಇನ್ನೊಬ್ಬರ ಬಗ್ಗೆ ಮಾತಾಡೋಕೆ ಮುಂಚೆ.
ಸರ್, ಈ ರೀತಿ ಒಂದು ಟ್ರಾಲಿಂಗ್ ಒಂದ್ ಕಡೆ ಆದ್ರೆ, ಅಂದ್ರೆ ಫ್ಯಾಮಿಲಿ ಬಗ್ಗೆ ಮಾತಾಡೋದು ಆ ಥರದ್ದೆಲ್ಲ, ಇನ್ನೊಂದಂದ್ರೆ ಫ್ಯಾನ್ ವಾರ್ಸ್ ಕೆಲವೊಂದೆಲ್ಲ ನಡೀತಾ ಇರುತ್ತೆ ಆಕ್ಚುಲಿ. ಸೊ ಅಲ್ಲಿ ಹೆಣ್ಮಕ್ಳಿಗೆ ಅಂದ್ರೆ ಏನಾದ್ರು ಒಂದು ಮೆಸೇಜ್ ಕಳ್ಸೋದು ಆ ಥರದ್ದೆಲ್ಲ.
ಹ್ಞೂ ಹ್ಞೂ
ಸೊ ಆ ವಿಚಾರವಾಗಿ ಅಂದ್ರೆ ಹೀರೋಸ್ ಯಾವ ತರ ಸ್ಟ್ಯಾಂಡ್ ತಗೊಳ್ಬೇಕು ಅಂತ, ಫ್ಯಾನ್ಸ್ಗಳಿಗೆ ಏನಾದ್ರು ತಿಳಿ ಹೇಳ್ಬೇಕಾ, ಬೇರೆ ಫ್ಯಾನ್ ಬೇರೆ ಹೀರೋಸ್ಗಳಿಗೆ ಬೈಬಾರ್ದು ಅದೆಲ್ಲ?
ಸಿ ನನ್ನ ಪ್ರಕಾರ ಏನು ಗೊತ್ತಾ, ಆ್ಯಕ್ಚುಲಿ ಹೀರೋಗಳು ಫ್ಯಾನ್ಸ್ ಇದನ್ನ ಮಾಡೋದೇ ಇಲ್ಲ. ಫ್ಯಾನ್ಸ್ ಇದನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಫ್ಯಾನ್ಸ್ ಹೆಸರು ಹೇಳ್ಕೊಂಡು ಬೇರೆಯವ್ರು ಮಾಡ್ತಿರ್ತಾರೆ, ಯಾಕಂದ್ರೆ ಈಸಿ ಅಲ್ವಾ ಒಬ್ಬ ಹೀರೋ ಹೆಸರು ಹೇಳ್ಕೊಂಡು ಮಾಡೋದಕ್ಕೆ, ನಾನು ಇವ್ರ ಫ್ಯಾನ್ ಅವ್ರ ಫ್ಯಾನ್ ಅಂತ. ನಾವೇ ಹೀರೋಗಳೇ ಒಟ್ಟಿಗೆಲ್ಲ ಖುಷಿಯಾಗಿದ್ದೀವಿ. ಯಾರ್ದೋ ಒಂದು ಸಿನಿಮಾ ರಿಲೀಸ್ ಅಂದರೆ ಎಲ್ಲರೂ ಬರ್ತಾರೆ, ಒಂದು ಏನಂತಾರೆ ಪ್ರೀ ರಿಲೀಸ್ ಇವೆಂಟ್ ಅಂದರೆ ಎಲ್ಲರೂ ಬರ್ತಾರೆ. ನಾವೇ ಖುಷಿಯಾಗಿದ್ದೀವಿ. ಇನ್ನು ನಾವು ಖುಷಿಯಾಗಿದ್ದಾಗ ಯಾಕೆ ಅವ್ರು ಜಗಳಾಡ್ತಿದ್ದಾರೆ ನನ್ಗೆ ಅರ್ಥ ಆಗಲ್ಲ. ಸೊ ನನ್ನ ಪ್ರಕಾರ ಆ್ಯಕ್ಚುಲ್ ಫ್ಯಾನ್ಸ್ ಅಂತೂ ಇದನ್ನು ಮಾಡ್ತಾ ಇರಲ್ಲ. ಈ ಫ್ಯಾನ್ಸ್ ಅಂತ ಸುಳ್ಳು ಹೇಳ್ಕೊಂಡೇ ಇದನ್ನ ಮಾಡೋಕ್ಕೆ ಸಾಧ್ಯ, ಆ್ಯಕ್ಚುಲ್ ಫ್ಯಾನ್ಸ್ ಇದನ್ನ ಮಾಡಲ್ಲ.
ಸರ್, ಇನ್ನು ಕೊನೆಯದಾಗಿ ಸ ನಿಮ್ಮ ಅತ್ಯಾಪ್ತರು ಕೂಡ ನಿಮ್ಮ ಇಡೀ ಫ್ಯಾಮಿಲಿಗೆ ದರ್ಶನ್ ಸರ್ ಅವರು. ಸೊ ದರ್ಶನ್ ಸರ್ ಅವರು ಈಗ ಮತ್ತೆ ಲೈಕ್ ಅಂದ್ರೆ ಸುಪ್ರೀಂ ಕೋರ್ಟ್ ಅವರ ಒಂದು ಏನು ಬೇಲ್ ಏನಿತ್ತು ಅದನ್ನ ಕ್ಯಾನ್ಸಲ್ ಮಾಡಿರುವಂಥದ್ದು, ಮತ್ತೆ ದರ್ಶನ್ ಅವರು ಜೈಲಿಗೆ ಹೋಗಿರುವಂಥದ್ದು, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ?
Hundred percent it's emotional. ಬರೀ ಯಾರೋ ಒಬ್ಬ ಸ್ನೇಹಿತನಿಗೆ ಏನಾದರೂ ಸಣ್ಣ ಪುಟ್ಟ ಆದ್ರೇ ಎಷ್ಟು ನೋವಾಗುತ್ತೆ ನಮಗೆ. ಅವರು ಅಣ್ಣನ ಥರ ನನಗೆ. ಆ್ಯಂಡ್ ಎಷ್ಟು ವರ್ಷಗಳು ಸಾಕಷ್ಟು ಸಮಯ ಕಳೆದಿದ್ದೀವಿ. ಆ್ಯಂಡ್ ನಮ್ಮ ಮನೆಗೆ ಅಣ್ಣ ಎಷ್ಟು ಹತ್ರ ಅಂತಲೂ ಎಲ್ರಿಗೂ ಗೊತ್ತು. ಇನ್ನೊಂದು ದುಃಖ ದುಃಖದ ವಿಚಾರ ಏನಂದರೆ ಅವ್ರನ್ನ ಭೇಟಿ ಆಗೋಕ್ಕಾಗ್ತಾಯಿಲ್ಲ, ಅವ್ರನ್ನ ನೋಡೋದಕ್ಕಾಗ್ತಾಯಿಲ್ಲ, ಅವ್ರು ಬಂದ ಮೇಲೂ ಆಗಿಲ್ಲ. He was very quiet. ಅವ್ರನ್ನ ಭೇಟಿ ಆಗೋದಕ್ಕೆ ಆಗಿಲ್ಲ, ಅವ್ರನ್ನ ನೋಡೋದಕ್ಕೂ ಆಗಿಲ್ಲ.
ಟ್ರೈ ಮಾಡಿರೋ ಸರ್ ಭೇಟಿ ಆಗ್ಲಿ.
ಈ ಮ ಹಾಂ ಖಂಡಿತವಾಗ್ಲೂ ಮಾಡಿದ್ವಿ, ಬಟ್ ಆಗಿಲ್ಲ. So that that is very depressing. And ಮತ್ತೆ ಅವ್ರು ವಾಪಸ್ ಜೈಲಿಗೆ ಹೋಗಿರೋದು ಎಮೋಷ್ನಲಿ ವೆರಿ ಡಿಪ್ರೆಸಿಂಗ್.
ವಿಜಯಲಕ್ಷ್ಮಿ ಮ್ಯಾಮ್ ಅಂದರೆ ಅವರಿಗೆ ಎಷ್ಟು ನೀವು ಸಹಕಾರ ನೀಡ್ತಾ ಇದ್ದೀರಾ ಎಮೋಷನಲ್ಲಿ, ನಿಮ್ಮ ಇಡೀ ಫ್ಯಾಮಿಲಿಯವರು ಹೇಗೆ ಅಂತ?
ಖಂಡಿತವಾಗ್ಲೂ. ಆ್ಯಂಡ್ ಬರೀ ನಾವಂತಲ್ಲ, ಆ್ಯಂಡ್ ಅವ್ರಿಗೆ ಎಮೋಷ್ನಲ್ ಸಪೋರ್ಟ್ ಅವಶ್ಯಕತೆ ಇಲ್ಲ. She's a very strong lady. ಅವರು ಈಗ ಎಷ್ಟು ಮಾಡಿದ್ದಾರೆ, ಎಷ್ಟು ಫೈಟ್ ಮಾಡಿದ್ದಾರೆ, ಎಷ್ಟು ಓಡಾಡಿದ್ದಾರೆ, ಇಡೀ ಕರ್ನಾಟಕನೇ ನೋಡಿದೆ. So she doesn't need support, but anything she needs, we're always there.
Sir, ಇನ್ನು ಅದೇ ಟ್ರೋಲ್ ವಿಷಯ ಬಂದಾಗ ಒಂದು ನನಗೆ ಜ್ಞಾಪಕ ಬಂದಿದ್ದು, ರಮ್ಯಾ ಅವರೇ ಎಸ್ಪೆಷಲಿ, ಅಂದರೆ ದರ್ಶನ್ ಫ್ಯಾನ್ಸ್ ಅವರೇ ನಮಗೆ ಟ್ರೋಲ್ ಮಾಡಿದ್ದಾರೆ ಅಂತ ಅನ್ನುವಂಥ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು ಆ್ಯಕ್ಚುಲಿ. ಸೊ ಅದಕ್ಕೆ ಕೆಲವೊಂದಷ್ಟು ಆ್ಯಕ್ಷನ್ ಕೂಡ ತಗೊಂಡ್ರು, ಹೌದು.
ಯಾಕಂದ್ರೆ ಅವ್ರ ಹೆಸರಲ್ಲೇ ಮಾಡಿರ್ತಾರಲ್ವಾ.
ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಈಗ ನೋಡಿ, ಅವ್ರ ಫ್ಯಾನ್ಸ್ ಅಂತ ಹೇಳ್ಕೊಂಡು ಯಾರೋ ಮಾಡಿದ್ದಾರೆ, ಸೊ ಅವ್ರಿಗೆ ಅದೇ ಅಭಿಪ್ರಾಯ ಇರುತ್ತಲ್ವಾ. ಈಗ ಈಗ ನನಗೆ ಯಾರೋ ಮೆಸೇಜ್ ಮಾಡ್ತಾರೆ, ನಾನು ಅವ್ರ ಫ್ಯಾನು ಅಂತ. ಈಗ ನಾನು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಹಂಗೆ ತಾನೇ ಕೊಡಬೇಕು. ನೀವೇನು ನಿಮಗೇನು ಕಾಣಿಸುತ್ತೆ ಅದೇ ತಾನೇ ಸತ್ಯ. ಸೊ ಅದೇ ಹೇಳಿದ್ದು, ನನ್ನ ಪ್ರಕಾರ ಅವ್ರ ಫ್ಯಾನ್ಸ್ ಅಂತೂ ಮಾಡಿರಲ್ಲ, ಅವ್ರ ಹೆಸರು ಹಾಳು ಮಾಡೋಕ್ಕೆ ಅವ್ರ ಫ್ಯಾನ್ಸ್ ಅಂತ ಹೇಳ್ಕೊಂಡು ಯಾರೋ ಮಾಡಿರ್ತಾರೆ ಖಂಡಿತವಾಗ್ಲೂ.
ಸೊ karavali ಸರ್, ಆ್ಯಕ್ಚುಲಿ ಇವತ್ತು ಕೊನೆ ದಿನದ ಚಿತ್ರೀಕರಣ. ಸೊ ಯಾವಾಗ ರಿಲೀಸ್ ಇರುತ್ತೆ ಈ ಸಿನಿಮಾ? ಸಾಕಷ್ಟು ನಿರೀಕ್ಷೆ ಹುಟ್ಟುಹಾಕಿರುವಂತಹ ಸಿನಿಮಾ ಇದು. ಸೊ ನಿಮ್ಮನ್ನ ಅಂದರೆ ಈಗ ಒಬ್ಬ ಮ್ಯಾಂಗ್ಳೂರು ಹುಡುಗಾಗಿ ನೋಡುವಂತಹ ಒಂದು ಅವಕಾಶ ಪ್ರೇಕ್ಷಕರಿಗೆ, ಯಾವಾಗ ರಿಲೀಸ್ ಆಗ್ಬೋದು, ಹೇಗೆ ಅಂತ?
ಆದಷ್ಟು ಬೇಗ ಸಿನಿಮಾನ ತೆರೆ ಮೇಲೆ ತರೋ ಪ್ರಯತ್ನದಲ್ಲೇ ಇದ್ದೀವಿ. ಈ ಥರ ಸಿನಿಮಾಗಳು ಒಂದು ಸ್ವಲ್ಪ ಸಮಯ ತಗೊಳುತ್ತೆ, ಚಿತ್ರೀಕರಣ ಮಾಡೋದಕ್ಕಾಗಲಿ, ಚಿತ್ರೀಕರಣ ಆದಮೇಲೆ ಪೋಸ್ಟ್ ಪ್ರೊಡಕ್ಷನ್ ಮಾಡೋದಕ್ಕಾಗಲಿ, it it does take time. But ಬೇಕು ಅಂತ ನಾವು ಲೇಟ್ ಮಾಡ್ತಿದ್ದೀವಿ ಅಂತಲ್ಲ, we doing our best ಆದಷ್ಟು. ಅಂದರೆ ಪ್ರಾಬಬ್ಲಿ ಈ ಇಯರ್ ಎಂಡ್ ಒಳಗಡೆ ಕರಾವಳಿನ ರಿಲೀಸ್ ಮಾಡೋ ಐಡಿಯಾಲಿದ್ದೀವಿ.
ಆಲ್ the best sir, ಒಳ್ಳೇದಾಗಲಿ ಈ ಪ್ರಾಜೆಕ್ಟ್ಗೆ, ಮುಂದಿನ ಎಲ್ಲ ಪ್ರಾಜೆಕ್ಟ್ಸ್ಗಳಿಗೂ ಕೂಡ. Yes sir. So ಸ್ನೇಹಿತರೆ, ಇದಾಗಿತ್ತು prajwal devaraj ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.